israel ಮೇಲೆ ಇರಾನ್ ರಾಕೆಟ್ಗಳ ದಾಳಿ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಧ್ಯಪ್ರಾಚ್ಯದಲ್ಲಿ ಯುದ್ಧದಿಂದ ತೈಲ ದರ ಏರಿಕೆಯಾಗೋ ಸಾಧ್ಯತೆ ಇದೆ. ಇನ್ನು ನಮ್ಮ ದೇಶದಲ್ಲಿ ಶೇ.5ರಷ್ಟು ತೈಲ ದರ ಏರಿಕೆ ಆಗೋದು ಫಿಕ್ಸ್ ಅಂತ republic ಕನ್ನಡಕ್ಕೆ ರಕ್ಷಣಾ ತಜ್ಞ ಗಿರೀಶ್ ಲಿಂಗಣ್ಣ ಹೇಳಿಕೆ ನೀಡಿದ್ದಾರೆ. ಭಾರತದ ಮೇಲೂ ಕೂಡ ಈ ಯುದ್ಧದ ನಿಧಾನ ಪರಿಣಾಮಗಳು ಕಾಣೋಕೆ ಸಿಗುತ್ತೆ ಅನ್ನೋದು ಗಿರೀಶ್ ಲಿಂಗಣ್ಣ ಅವರ ಮಾತು.
ಹೋದರೆ ಭಾರತಕ್ಕೇನು ಎಫೆಕ್ಟ್ ಆಗ್ಬೋದು ಅಂತ ನಾವೆಲ್ಲ ಯೋಚನೆ ಮಾಡ್ತಿರ್ಬೋದು. ನೋಡಿ, ಈಗ ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ ನಿನ್ನೆ ಆಗಿದ್ದಂಥ ಒಂದು ದಾಳಿಯಿಂದ 5% ಅಷ್ಟು ಆಗಲೇ ತೈಲದ ಬೆಲೆ ಹೆಚ್ಚಿಗೆ ಆಗೋಗಿದೆ. ಸೊ ಇದರಿಂದ ಭಾರತಕ್ಕೂ ಎಫೆಕ್ಟ್ ಸ್ಲೋ ಆಗಿ ತಟ್ಟಕ್ಕೆ ಶುರು ಮಾಡುತ್ತೆ. ಇವತ್ತೇ ಪೆಟ್ರೋಲ್ ಜಾಸ್ತಿ ಆಗದೆ ಇರ್ಬೋದು, ಬಟ್ ಇನ್ನು ಕೆಲವು ದಿನಗಳಲ್ಲಿ ಇದು ಜಾಸ್ತಿ ಆಗೋದಂತೂ ಗ್ಯಾರಂಟಿ ಆಗುತ್ತೆ. ಈ ವಾರ್ ಮುಂದುವರೆದ್ರಂತೂ ಪೆಟ್ರೋಲ್ ಬೆಲೆ 100% ಆರು ಏರ್ಬೋದು, 200% ಆರು ಏರ್ಬೋದು. ನಮ್ಮ ಇನ್ಫ್ಲೇಷನ್ನು ಕಂಟ್ರೋಲ್ ಇಲ್ದಂಗೆ ಹೊಟ್ಟೋಗ್ಬಿಡುತ್ತೆ ಈ ವಾರ ಏನಾರು ಕಂಟಿನ್ಯೂ ಆದರೆ. ಒಂದು. ಎರಡನೇದು, ನಮಗೆ ಪೆಟ್ರೋಲು ಮತ್ತು ಆಯಲ್ಲು ಎಲ್ಲ ಬರ್ತಾ ಇರೋದು ಏನಂದರೆ ಸುಯೆಸ್ ಕೆನಾಲ್, ಅಂದರೆ ರೆಡ್ ಸಿ ಹತ್ರ ಇರುವಂಥ ಸುಯೆಸ್ ಕೆನಾಲು, ಮತ್ತು ಇನ್ನೊಂದು ಸ್ಟ್ರೈಟ್ ಆಫ್ ಹಾರ್ಮೋಸ್ ಅಂತ ಇದೆ, ಅದು ಇರಾಕ್ ಬಾರ್ಡ್ರ್ ಆಗುತ್ತೆ. ಅದು ಹತ್ತತ್ರ ಪರ್ಷಿಯನ್ ಗಲ್ಫಲ್ಲಿ ಎಲ್ಲ ಬರುತ್ತದು ಸ್ಟ್ರೈಟ್ ಆಫ್ ಹಾರ್ಮೋಸ್ ಅಂತ. ಈ ಎರಡು ರೂಟ್ ಯಾವಾಗಾರು ಬಂದಾಯಿತು ಅಂದರೆ ನಮಗೆ ಬರ್ತಾ ಇರೋ 90% ಅಷ್ಟು ಆಯಲ್ಲು ನಮಗೆ ಇನ್ಫ್ಲೋನೇ ನಿಂತೋಗುತ್ತೆ, ನಮ್ಮ ದೇಶಕ್ಕೆ ಬರುವಂಥ ಆಯಲ್ಲು. ಇದು ಎರಡನೇ ತೊಂದರೆ ಆಗುತ್ತೆ. ಮೂರನೇ ತೊಂದರೆ ಏನಾಗುತ್ತೆ ಅಂದರೆ, ನಮ್ಮ ಎಕ್ಸ್ಪೋರ್ಟ್ ಯುರೋಪ್ಗೆ ಹತ್ತತ್ರ ಯುರೋಪ್ ಮಾಡ್ತಾ ಇರುವಂಥ ಎಕ್ಸ್ಪೋರ್ಟು ಅದೆಲ್ಲ ಅರೌಂಡ್ 21 to 20% ಇದೆಲ್ಲ ಹೋಗೋದೇ ರೆಡ್ ಸಿ ಮೂಲಕ. ಈಗೇನಾಗುತ್ತೆ, ನಮ್ಗೆ ಎಲ್ಲ ಶಿಪ್ಸ್ಗಳು ಈಗ 100 ರೂಪಾಯಿ ಇರೋದನ್ನು 180, 200 ರೂಪಾಯಿ ಮಾಡ್ತಾರೆ. ಇದನ್ನೆಲ್ಲ ಏನಾಗುತ್ತೆ ಅಂದರೆ, ಮರ್ಸ್ಕ್ ಅಂತ ಒಂದು ಇಂಟರ್ನ್ಯಾಷನಲ್ ಶಿಪ್ಪಿಂಗ್ ಕಂಪ್ನಿ ಇದೆ. ಇಂಥ ಶಿಪ್ಪಿಂಗ್ ಕಂಪ್ನಿಗಳು ದುಪ್ಪಟ್ಟಷ್ಟು ಮಾಡಿಬಿಡ್ತಾರೆ ನಮ್ಮ ಟ್ರೇಡ್. ಇವಾಗ ಒಂದು ಸ್ಮಾಲ್ ಇಂಡಸ್ಟ್ರೀಸು 100 ರೂಪಾಯಿ ಕೊಟೇಶನ್ ಕೊಟ್ಟಿರ್ತಾನೆ ನಿಮ್ಗೆ ರಷ್ಯಾಗೆ ಇಲ್ಲ ಯುರೋಪ್ಗೆ, ನಾನು ಇದನ್ನು 20 ರೂಪಾಯಿ ನಂದು ಲಾಜಿಸ್ಟಿಕ್ ಚಾರ್ಜ್ ಆಗುತ್ತೆ, 80 ರೂಪಾಯಿ ನನ್ನ ಪ್ರಾಡಕ್ಟ್ ಚಾರ್ಜ್ ಆಗುತ್ತೆ ಅಂತ. ಪಾಪ 20 ರೂಪಾಯಿದ ಅವ್ನಿಗೆ 200 ರೂಪಾಯಿ ಅಂತ ಅವ್ರು ಹೇಳ್ಬಿಟ್ರೆ ಅವ್ನ ಪ್ರಾಫಿಟ್ ಹೊಟ್ಟೋಗುತ್ತೆ, ಅವನಿಗೆ ಅವ್ನ ಲಾಸಲ್ಲಿ ಒಂದು ಬಿಸ್ನೆಸ್ ಮಾಡಬೇಕಾಗತ್ತೆ. ಈ ಥರ ಎಷ್ಟೋ ಕೋಟಿಗಳು ಲಾಸ್ ಆಗಿಬಿಡುತ್ತೆ.
ಇನ್ನು ಇಸ್ರೇಲ್ನಲ್ಲಿ ಯುದ್ಧ ಪರಿಸ್ಥಿತಿ, ಹೀಗಾಗಿ ಅಲ್ಲಿರುವ ಭಾರತೀಯರನ್ನ ಸುರಕ್ಷಿತ ಸ್ಥಳಗಳಲ್ಲಿ ಆಶ್ರಯ ಪಡೆಯುವಂತೆ ಭಾರತ ಸರ್ಕಾರ ರಾಯಭಾರ ಮೂಲಕ ಸಂದೇಶವನ್ನ ರವಾನೆ ಮಾಡ್ತಿದೆ. ಆದರೆ ಅಲ್ಲಿರುವ ಭಾರತೀಯರು, ಅದರಲ್ಲೂ ಕನ್ನಡಿಗರ ಪರಿಸ್ಥಿತಿ ಯಾವ ರೀತಿ ಇದೆ, ಇದರ ಮಾಹಿತಿ ಕಲೆ ಹಾಕೋ ಪ್ರಯತ್ನವನ್ನ republic kannada ಮಾಡ್ತಾ ಇದೆ. ಇದರ ಭಾಗವಾಗಿ ಇಸ್ರೇಲ್ನಲ್ಲಿರುವಂತಹ ಕನ್ನಡಿಗರು ಪ್ರವೀಣ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರವೀಣ್ ಅವರೇ, ನಮಸ್ಕಾರ.
ನಮಸ್ತೆ ಮೇಡಮ್.
ಪ್ರವೀಣ್ ಅವರೇ, ಸೇಫ್ ಆಗಿದ್ದೀರಾ? ಮೊದಲ ಪ್ರಶ್ನೆ.
ಹೌದೌದು, ಸೇಫ್ ಆಗಿದ್ದೀವಿ, ಏನ್ ಪ್ರಾಬ್ಲಮ್ ಇಲ್ಲ.
ರೈಟ್, ಎಲ್ಲಿರೋದು ಪ್ರವೀಣ್ ಅವರೇ? ಇಸ್ರೇಲ್ನ ಯಾವ ಭಾಗದಲ್ಲಿದ್ದೀರಿ? ಹಾಗೆ ಈ ಅಟ್ಯಾಕ್ಗಳೇನಾಯ್ತು ನಿನ್ನೆ, ಅಲ್ಲಿಂದ ಎಷ್ಟು ದೂರದಲ್ಲಿದ್ದೀರಿ ತಾವು ಅಂತ?
ನಾವು ಸೆಂಟ್ರಲ್ israel ಇರೋದು, ಅರ್ಜಿಲಿಯಾ ಅಂತ, ಟೆಲವಿಂದ ಒಂದು 10-15 ಕಿಲೋಮೀಟರ್ ದೂರ ಇದೆ.
ಓಕೆ, ಸೊ ನಿನ್ನೆ ನಡೆದ ದಾಳಿ ಬಗ್ಗೆ ಏನ್ ಹೇಳ್ತೀರಿ?
ಹೌದು
ನಿಮ್ಗೇನಾದ್ರೂ ದೃಶ್ಯಗಳು ಕಾಣೋಕ್ ಸಿಕ್ತಾ? ಆಬ್ವಿಯಸ್ಲಿ ಭಯದ ವಾತಾವರಣ ಇಡೀ ದೇಶದಾದ್ಯಂತ ಇದೆ, ನಿಮ್ಮ ಮನಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ.
ಹೌದು, ನಿನ್ನೆ ಒಂದ್ ಸ್ವಲ್ಪ ಭಯದ ವಾತಾವರಣ ಇತ್ತು. ಯಾಕಂದ್ರೆ ನಾವು ಬಂದು ಒಂದು 8 ವರ್ಷ ಆಯ್ತು israel ಅಲ್ಲಿ. ಇಷ್ಟರವರೆಗೆ ಈ ತರದ್ದು ದಾಳಿಯಲ್ಲೂ ನಾವು ನೋಡಿರ್ಲಿಲ್ಲ. ಮತ್ತೆ ಈ ತರದ್ದು ಅಂದ್ರೆ ಅಟ್ಯಾಕ್ ನಾವು ಕಂಡಿರ್ಲಿಲ್ಲ ಇಷ್ಟು ದಿನವರೆಗೆ. ಆದ್ರೆ ನಿನ್ನೆ ನಮ್ಗೆ ಮೊಬೈಲ್ ಅಲ್ಲಿ ಆಟೋಮೆಟಿಕ್ ಆಗಿ ಅವರು ಮೊದ್ಲೇ ಮೆಸೇಜ್ ಹಾಕಿದ್ರು. ಅಂದ್ರೆ ಇನ್ನು ನಾವ್ ಹೇಳೋ ತನಕ ನೀವು ಸೇಫ್ಟಿ ರೂಮ್ಗೆ ಹೋಗಿ ಅಂತ ಅವರೇ ಮೆಸೇಜ್ ಹಾಕಿದ್ರು. ಯಾವ್ದು ಆಪ್ ಇಲ್ಲ, ಆಟೋಮೆಟಿಕ್ ಆಗಿ ಒಂದು ಮೆಸೇಜ್ ಬಂದಿತ್ತು, ಎಲ್ಲ ಮೊಬೈಲ್ಗೆ ಬಂದಿತ್ತು. ಸೊ ನಾವು ಆ ಟೈಮಲ್ಲಿ ಸೇಫ್ಟಿ ರೂಮ್ಗೆ ಹೋಗಿದ್ವಿ ನಾವು, ಶೆಲ್ಟರ್ ರೂಮ್ಗೆ. ಮತ್ತೆ ಆಮೇಲೆ ಒಂದು ಒಂದ್ 2-3 ನಿಮಿಷ ನಂತರ ಸೈರನ್ ಕೂಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಹತ್ರ ಹತ್ರ 1 ಗಂಟೆ ನಾವು ಶೆಲ್ಟರ್ ರೂಮ್ ಅಲ್ಲೇ ಇದ್ವಿ ನಾವು ನಿನ್ನೆ 1 ಗಂಟೆ. ಮತ್ತೆ ಹೆವಿ ಇದು ಬ್ಲಾಸ್ಟ್ ಸೌಂಡ್ ಕೇಳ್ತಾ ಇತ್ತು, ತುಂಬಾ ಸೌಂಡ್ ಇತ್ತು.
ಹ್ಮ್
ಮತ್ತೆ ಒಂದು ಅದೇ ಹತ್ರ ಹತ್ರ 1 ಗಂಟೆ ನಾವು ಒಳಗಡೆ ಇದ್ವಿ. ಮತ್ತೆ ನಮ್ಗೆ ಆಕಾಶದಲ್ಲಿ ಕಾಣ್ತಾ ಇದ್ದಿತ್ತು, ಏನೋ ಒಂಥರ ಐರನ್ ಡೋಮ್ ಹೋಗೋದೆಲ್ಲ ಕಾಣ್ತಾ ಇದ್ದಿತ್ತು, ಬ್ಲಾಸ್ಟ್ ಆಗೋದು ಅದು ಕಾಣ್ಲಿಕ್ಕೆ ಸಿಕ್ತಿತ್ತು ನಿನ್ನೆ
ಹ್ಮ್ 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 ಹ್ಮ್
ಸಂಜೆ ಇಲ್ಲಿದ್ದು 7 ಗಂಟೆಗೆ, 7, 7, 7:30ಗೆ.
ಓಕೆ, ಸೊ ನಿಮ್ಮ ಈ ಶೆಲ್ಟರ್ ಹೋಮ್ಗಳ ಬಗ್ಗೆ republic Kannada ಇನ್ಫ್ಯಾಕ್ಟ್ ನಮ್ಮ ಪ್ರತಿನಿಧಿಯೇ ಇಸ್ರೇಲ್ಗೆ ಬಂದಿದ್ರು, ಆ ಸಂದರ್ಭದಲ್ಲಿ ಇನ್ ಡೀಟೇಲ್ ಆಗಿ ಮಾಹಿತಿಯನ್ನು ಹಂಚ್ಕೊಂಡಿದ್ರು. ಈಗ ಇದನ್ನ ಗಮನಿಸ್ತಾ ಇರುವ ವೀಕ್ಷಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಯಾವ ರೀತಿ ಇದೆ ವ್ಯವಸ್ಥೆ ಅಲ್ಲಿ ಶೆಲ್ಟರ್ ರೂಮ್ಗಳದ್ದು, ಎಷ್ಟು ಪ್ರೊಟೆಕ್ಟಿವ್ ಆಗಿದೆ ಅದು ಅಂತ ಹೇಳಿ ಇಂಥ ದಾಳಿಗಳಿಂದ?
ಈಗೇನ್ ಪ್ರಾಬ್ಲಮ್ ಇಲ್ಲ ಮೇಡಮ್. ನಿನ್ನೆ ಕೂಡ ಅಷ್ಟೊಂದು ಪ್ರಾಬ್ಲಮ್, ನಾವು ಸೇಫ್ ಏರಿಯಾದಲ್ಲಿ ಇದ್ವಿ. ಅಂದ್ರೆ ನಮ್ಗೆ ಮೊದ್ಲೇ ನಾವಿರೋ ಏರಿಯಾಗೆ ಹತ್ರ ಹತ್ರ ಒಂದು 90 ಸೆಕೆಂಡ್ಸ್ ಮೊದ್ಲೇ ಮೆಸೇಜ್ ಬರುತ್ತೆ, 1.5 ನಿಮಿಷ ಮೊದ್ಲೇ.
ಹ್ಮ್ ಹ್ಮ್
ಈ ತರ ನೀವು ಸೇಫ್ಟಿ ರೂಮ್, ಇಲ್ಲೊಂದು ಆಪ್ ಇದೆ, ಆಪ್ ಮೂಲಕ ನಮ್ಗೆ ಮೆಸೇಜ್ ಬರುತ್ತೆ, ನೀವು ಮೊದ್ಲೇ ಸೇಫ್ಟಿ ರೂಮ್ಗೆ ಹೋಗಿ ಅಂತ. ಮತ್ತೆ ಸೇಫ್ಟಿ ರೂಮ್ ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಭಯದ ವಾತಾವರಣ ಅಷ್ಟೊಂದು ಏನಿಲ್ಲ ಈಗ. ಇವತ್ತೇನಿಲ್ಲ, ಇವತ್ತೇನ್ ಪ್ರಾಬ್ಲಮ್ ಆಗಿಲ್ಲ. ಮತ್ತೆ ಇವತ್ತು ಮತ್ತೆ ನಾಳೆ ಇಲ್ಲಿ ರಜೆ ಇರೋ ಕಾರಣ ಹೆಚ್ಚಿನವರು ಮನೆಯಲ್ಲೇ ಇದ್ದಾರೆ ಈಗ.
ಹ್ಮ್ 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 ಭಾರತ ಸರ್ಕಾರ ನಿಮ್ಮನ್ನೇನಾದ್ರೂ ಕಾಂಟ್ಯಾಕ್ಟ್ ಮಾಡ್ತಾ ಇದೆಯಾ?
ಮತ್ತೆ ಅಲ್ಲಿ ಸೇಫ್.
ಸಂಪರ್ಕದಲ್ಲಿ ಇದ್ದಾರಾ ಭಾರತ ಸರ್ಕಾರದ ಪರವಾಗಿ ಯಾರಾದ್ರೂ?
ಹೌದು, ಇಂಡಿಯನ್ ಎಂಬಸಿಯಿಂದ ನಮ್ಗೆ ಅಲರ್ಟ್ ಬಂದಿದೆ, ಜಾಗೃತಿ ಮಾಡ್ಕೊಂಡಿರ್ಲಿಕ್ಕೆ.
ಹ್ಮ್
ಮತ್ತೆ ಅವರು ಟೋಲ್ ಫ್ರೀ ನಂಬರ್ ಒಂದು ಕೊಟ್ಟಿದ್ದಾರೆ ಕಾಲ್ ಮಾಡ್ಲಿಕ್ಕೆ ಏನಾದ್ರು ಪ್ರಾಬ್ಲಮ್ ಆದ್ರೆ.
ಹ್ಮ್ ಮನೆಯಿಂದ ಏನ್ ಹೇಳ್ತಿದ್ದಾರೆ? ಅಂದ್ರೆ ಇಲ್ಲಿರುವವರು ನಿಮ್ ಕುಟುಂಬಸ್ಥರು ವಾಪಸ್ ಬಂದ್ಬಿಡು ಅಂತ ಹೇಳಿ ಏನಾದ್ರು ಹೇಳ್ತಿದ್ದಾರಾ?
ಮನೆಯಿಂದ ನಿನ್ನೆ ಕಂಟಿನ್ಯೂ ಕಾಲ್ ಮಾಡ್ತಾ ಇದ್ರು. ಅವರಿಗೆ ಇಲ್ಲಿದ್ದು ಕಂಡೀಷನ್ ಎಲ್ಲ ಹೇಳಿದೀವಿ, ಸೇಫ್ಟಿ ರೂಮ್ ಎಲ್ಲ ಅವರಿಗೆ ಎಕ್ಸ್ಪ್ಲೈನ್ ಮಾಡಿದೀವಿ. ಹಾಗೇನು ಅಷ್ಟೊಂದು ಭಯ ಪಡ್ತಿಲ್ಲ ಇದು, ಯಾಕಂದ್ರೆ ಇದಕ್ಕಿಂತ ಮೊದಲು ಕೂಡ ಆಗಿದೆ ತುಂಬಾ ಸರ್ತಿ. ಲಾಸ್ಟ್ ಇಯರ್ ಇದೇ ಟೈಮಿಗೆ ಅಕ್ಟೋಬರ್ 7ಗೆ ಇದು ಅಟ್ಯಾಕ್ ಆಗಿತ್ತು, ದೊಡ್ಡ ಅಟ್ಯಾಕ್ ಆಗಿತ್ತು.
ಹ್ಮ್
ಸೊ ಆ ಟೈಮಲ್ಲೆಲ್ಲ ಅವರಿಗೆ ಕರೆಕ್ಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದೀವಿ ಮನೆಯವರಿಗೆಲ್ಲ. ಹಾಗೆ ಅಷ್ಟೊಂದೇನು ಭಯ ಪಡುವಂತದ್ದೇನಿಲ್ಲ, ಸೇಫ್ ಆಗಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಊರಲ್ಲಿರುವ ಎಲ್ರಿಗೂ ಹೇಳೋದಿಷ್ಟೇ, ಸೇಫ್ ಆಗಿದ್ದೀವಿ, ಏನು ಅಷ್ಟೊಂದು ಟೆನ್ಷನ್ ಏನಿಲ್ಲ ಈಗ.
ನೀವು ಏನ್ ಕೆಲಸ ಮಾಡೋದು ಪ್ರವೀಣ್ ಅವರೇ? ಅಂದ್ರೆ ನಿಮ್ಮ ಕೆಲಸ ಮಾಡುವ ಸಂಸ್ಥೆಗಳು ಬೇರೆ ದೇಶದಿಂದ ಬಂದವ್ರಿಗೆ ಏನಾದ್ರೂ ಸುರಕ್ಷತೆಗೆ ಕ್ರಮ ಆ ರೀತಿ ಏನಾದ್ರೂ ಕೈಗೊಳ್ಳುತ್ತಾ ಹೇಗೆ ಅಂತ, ಅಲ್ಲಿನ ವ್ಯವಸ್ಥೆ ಹೆಂಗಿದೆ ಅಂತ?
ನಾವು ಕೇರ್ ಟೇಕರ್ ಆಗಿ ನಮ್ಗೆ ಇಲ್ಲಿ ಫ್ಯಾಮಿಲಿ ನೋಡ್ಕೊಳ್ಳುತ್ತೆ ಮೇಡಮ್ ಎಲ್ಲ.
ಹ್ಮ್
ಏನು ಪ್ರಾಬ್ಲಮ್ ಅಂದ್ರೆ ಅವರೇ ನೋಡ್ಕೊಳ್ತಾರೆ ನಮ್ಗೆ, ಇನ್ಶೂರೆನ್ಸ್ ಎಲ್ಲ ಅವರೆಲ್ಲ ನೋಡ್ತಾರೆ.
ಹ್ಮ್ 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 ಪ್ರವೀಣ್ ಅವರೇ, ವಾಪಸ್ ಬರಬೇಕು ಅನ್ನೋದೇನಾದ್ರೂ ಇದೆಯಾ ಅಥವಾ ಸುರಕ್ಷಿತವಾಗಿದೆ, ಏನು ತೊಂದರೆ ಇಲ್ಲ ಅನ್ನೋ ರೀತಿಯಲ್ಲಿ ಇದೆಯಾ ನಿಮ್ಗೆ?
ಇಲ್ಲೇನು ಪ್ರಾಬ್ಲಮ್ ಇಲ್ಲ ಆ ತರದ್ದು, ಇಲ್ಲಿ ಸೇಫ್ಟಿ ಚೆನ್ನಾಗಿದೆ ಮೇಡಮ್.
ಓಕೆ ಓಕೆ,
ಸೇಫ್ಟಿ ಚೆನ್ನಾಗಿದೆ, ಮತ್ತೆ ಏನು ಪ್ರಾಬ್ಲಮ್ ಇಲ್ಲ.
ರೈಟ್ ರೈಟ್ ಧನ್ಯವಾದ ಪ್ರವೀಣ್ ಅವರೇ, republic Kannada ದ ಜೊತೆಯಲ್ಲಿ ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಇದು ಇಸ್ರೇಲ್ನಲ್ಲಿರುವ ಕನ್ನಡಿಗರ ಮಾತು. ಸದ್ಯಕ್ಕೇನು ತೊಂದರೆ ಅಂತ ಹೇಳಿ ಕಾಣೋಕ್ ಸಿಗ್ತಾ ಇಲ್ಲ. ಈ ದಾಳಿಗಳಾದ ಜಾಗದಿಂದ ಸ್ವಲ್ಪ ದೂರದಲ್ಲೇ ಇದ್ವಿ. ಹಾಗೆ ಈ ಅಟ್ಯಾಕ್ಗಳಾಗೋಕೆ ಸ್ವಲ್ಪ ಮುಂಚೆನೆ ನಮಗೆ ಅಲರ್ಟ್ ಬಂದ್ಬಿಡತ್ತೆ. ಇಲ್ಲಿರುವ ಪ್ರತಿಯೊಬ್ಬರ ಮೊಬೈಲ್ಗೂ ಕೂಡ ಅಲರ್ಟ್ ಸಂದೇಶಗಳು ಬರುತ್ತೆ. ಸೇಫ್ಟಿ ಶೆಲ್ಟರ್ಗಳಿಗೆ ಹೋಗುವಂತೆ ನಮಗೆ ಸೂಚನೆಯನ್ನ ನೀಡಲಾಗುತ್ತೆ. ಸೇಫ್ಟಿ ಶೆಲ್ಟರ್ನಲ್ಲಿದ್ದರೆ ಯಾವುದೇ ರೀತಿಯ ದಾಳಿಯಿಂದಲೂ ನಮಗೆ ಏನೂ ತಾಪತ್ರಯ ಆಗೋದಿಲ್ಲ, ಹೀಗಾಗಿ ಏನೂ ಆತಂಕ ಇಲ್ಲ. ಹಾಗೆ ಭಾರತದ ರಾಯಭಾರ ಕಚೇರಿ ಕೂಡ ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿದೆ. ಸಲಹೆ ಸೂಚನೆಗಳನ್ನ ನಮಗೆ ನಿರಂತರವಾಗಿ ಕೊಡ್ತಾ ಇದ್ದಾರೆ ಅನ್ನೋದು ಪ್ರವೀಣ್ ಅವರ ಮಾತು.
אימא'לה, יואו. יואו, יואו, אימא'לה, יואו. יואו.